ಅಮ್ಮ ಹೇಳ್ತಾ ಇದ್ರು ಅದನ್ನೆಲ್ಲ ಆಗಿದ ನಂತರ ಇಲ್ಲೇ ಕುತ್ಕೊಂಡಿದ್ವಿ. ಎಲ್ಲಿ ಹೋಗಿದ್ರಿ ಅಲ್ವಾ ವಿದ್ಯಾ? ಸೀರೆ ಸ್ವಲ್ಪ ಶೀತ ಆಗಿದೆ ತನ್ವಿಗೆ. ನನ್ನ ಅಣ್ಣನ್
ಕಾವ್ಯನ್ ಬಿಟ್ಬಿಟ್ಟು ರಾಘವೇಂದ್ರ ಸಂತೋಷ ಇಬ್ರು ಎಸ್ಕೇಪು. ಅವ್ರನ್ನ ಮಣಿಪಾಲ್ ಮ್ಯಾಂಗ್ಳೂರ್ ಆ ಕಡೆ I C ನಲ್ಲಿ ಹಾಕಿದ್ರು.
ಅವ್ರು ಜೋರಾಗಿ ಕೂಗಿದ್ರು.
ಅವ್ರು ಜೋರಾಗಿ ಕಿರ್ಚಿದ್ದು ಯಪ್ಪ ಅವತ್ತು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಬುಧವಾರ ಬೆಳಿಗ್ಗೆನೆ ನಾವು ದೇವಸ್ಥಾನಕ್ಕೆ ಹೊರಟಿದೀವಿ. ಗಂಟೆ ಸುಮಾರು ಎಂಟೂವರೆ. ಹೊನ್ನಾವರ ಬ್ರಿಡ್ಜ್ ಇದು. ಅಮ್ಮ ಬಂದು ವೇಟ್ ಮಾಡ್ತಾ ಇದ್ರು. ನಾವಿವತ್ತು ಮಂಕಿ ಹತ್ರ ಇರುವಂತಹ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ದೇವಿಕಾ ನಮ್ಮನ್ ಮನೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಅಮ್ಮ ಬೇಗನೆ ಬಂದಿದ್ರು, ನಮ್ಮೂರ್ ಬಸ್ಸು ಬೇಗನೆ ಬರತ್ತೆ. ಅಮ್ಮ ಬಂದು ವೇಟ್ ಮಾಡ್ತಾ ಇದ್ರು. ಹಾಗಾಗಿ ನನ್ ಮತ್ತೆ ನಿಮ್ ಜೊತೆ ಮಾತಾಡ್ತಾ ಇಲ್ಲ, ಹಾಗೆ ಕ್ಲಿಪ್ಪಿಂಗ್ ತಗೊಂಡಿದೀನಿ, ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ರೆ ಆಯ್ತು ಅಂತ. ಇವಾಗ ಪೂಜೆಗೆಲ್ಲ ಹೂವ ಎಲ್ಲ ತಗೊಳ್ಬೇಕಲ್ವಾ, ಹಾಗಾಗಿ ಇಲ್ಲಿಗ್ ಬಂದ್ವಿ. ಯಾವಾಗ್ಲೂ ಸಾಮಾನ್ಯವಾಗಿ ಅಂದ್ರೆ ಈ ಕಡೆ ದೇವ್ರಿಗೆ ಪೂಜೆ ಕೊಡ್ಬೇಕು ಅಂತಂದಾಗ ಈ ಅಣ್ಣನ ಅಂಗಡಿನಲ್ಲೇ ಬಾಳೆಗೊನೆಲ್ಲ ತಗೊಳ್ಳೋದು. ಖುಷಿ ಸೆಲೆಕ್ಷನ್ ಅವರು ಜಸ್ಟ್ ಓಪನ್ ಮಾಡ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ. ಗೋಲ್ ಸ್ಕೂಲ್ ಪಕ್ಕದಲ್ಲೇ ಇದೆ ಈ ಪೂಜೆ ಸಾಮಾನೆಲ್ಲ ಸಿಗತ್ತಲ್ವಾ ಅವ್ರ ಅಂಗಡಿ. ಅಮ್ಮ ತುಂಬಾ ದಿನದಿಂದ ದೇವಸ್ಥಾನಕ್ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳ್ತಾ ಇದ್ರು, ಹಾಗಾಗಿ ಇವತ್ತು ಬಂದಿದ್ದು. ಬಾಳೆಗೊನೆ ಪೂಜೆ ಕೊಡುವ ಅಂತ ಬಾಳೆಗೊನೆ ಎಲ್ಲ ತಗೊಂಡಿದ್ದು. ಅಮ್ಮ ಹೇಳ್ತಾ ಇದ್ರು ಅದನ್ನೆಲ್ಲ ಆ ಚೀಲಕ್ ಹಾಕು ಅಂತ ಹೇಳ್ತಾ ಇದ್ರು, ಚೀಲ ಕೊಡ್ತಾ ಇದ್ರು. ಕಾಯಿ ಮನೆಯಿಂದನೇ ತಂದಿದ್ದೆ. ಬಾಳೆಗೊನೆ, ಹೂವು ಮತ್ತೆ ಊದ್ಬತ್ತಿ, ಅರಿಶಿನ, ಕುಂಕುಮ ಎಲ್ಲ ಇಲ್ಲಿ ತಗೊಂಡೆ. ಮಂಗಳವಾರ ಅಥವಾ ಶುಕ್ರವಾರ ಹೋಗ್ಬೇಕಿತ್ತು, ನೀನ್ ಬುಧವಾರ ಬಂದಿದೀಯಾ ಅಂತ ಹೇಳ್ತಾ ಇದ್ರು ಅಮ್ಮ. ನಾನ್ ಹೇಳ್ದೆ ಮಂಗಳವಾರ ಶುಕ್ರವಾರ ಅಂತಿದ್ರೆ ಅಂದ್ರೆ ಅವತ್ತಿನ ದಿನ ಏನಾದ್ರೂ ಒಂದು ಸಮಸ್ಯೆ ಇರತ್ತೆ, ಏನಾದ್ರೂ ಒಂದ್ ಕೆಲ್ಸ ಇರತ್ತೆ. ಮೊದ್ಲಿಗೆ ನಾನ್ ಒಂದಿನ ಪೂಜೆ ಕೊಟ್ಟು ಹೋಗ್ತೀನಿ, ಆಮೇಲೆ ಇನ್ನ ಒಂದಿನ ಮಂಗಳವಾರ ಅಥವಾ ಶುಕ್ರವಾರ ಬರ್ತೀನಿ ಅಂತ ಹೇಳ್ದೆ. ಅಂದ್ರೆ ದೇವಿ ವಾರ ಅಲ್ವಾ, ಹಾಗಾಗಿ ಮಂಗಳವಾರ ಶುಕ್ರವಾರ ಬಂದ್ರೆ ಒಳ್ಳೇದು ಅಂತ. ಇಲ್ಲಿ ಸಮುದ್ರ ಇದೆ, ತುಂಬಾ ಚಂದ ಇದೆ ಇಲ್ಲಿನ ಪ್ಲೇಸ್ ಮಾತ್ರ. ನಾನು ಇದೇ ಮೊದಲನೇ ಬಾರಿಗೆ ಇಲ್ಲಿ ದೇವಸ್ಥಾನಕ್ ಬರ್ತಾ ಇರೋದು. ನೋಡಿ ನನ್ಗೆ ತುಂಬಾ ಖುಷಿ ಆಗ್ತಾ ಇತ್ತು ಇಲ್ಲಿನ ವಾತಾವರಣ ನೋಡ್ಬಿಟ್ಟು. ಅಂದ್ರೆ ಬೀಚ್ ಎಲ್ಲ ಇದೆ ಅಲ್ವಾ, ಏನೋ ಒಂಥರ ಚಂದ ಅಂತ ಅನ್ಸ್ತಾ ಇತ್ತು. ಹಾಗೆ ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರಿಗೆ ಪ್ರದಕ್ಷಿಣೆ ಹಾಕ್ತಾ ಇದೀವಿ. ಪೂಜೆ ಎಲ್ಲ ಕೊಡುವಾಗ ವಿಡಿಯೋ ಏನ್ ಮಾಡ್ಲಿಲ್ಲ. ಶ್ರೀ ದುರ್ಗಾದೇವಿ ದೇವಸ್ಥಾನ, ದೇವಿಕಾ ನಮ್ಮನ್ ಮನೆ ದೇವಸ್ಥಾನ ಅಂತ ಹೇಳ್ತಾರೆ. ಹಾಗೆ ಅಲ್ಲಿ ಅರ್ಚಕರಿಗೆ ಕೇಳಿದ್ವಿ ವಿಡಿಯೋ ಮಾಡ್ಕೊಳ್ಬಹುದಾ ಅಂತ. ಹಾ, ವಿಡಿಯೋ ಮಾಡ್ಕೊಳ್ಬಹುದು ಅಂತ ಹೇಳಿದ್ರು. ಅವ್ರನ್ನ ಕೇಳ್ಬಿಟ್ಟು ಆಮೇಲೆ ವಿಡಿಯೋ ಮಾಡ್ಕೊಳ್ತಾ ಇರೋದು. ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸಿದೀನಿ. ತುಂಬಾನೇ ಪವರ್ಫುಲ್ ದೇವ್ರು ಅಂತ ಹೇಳ್ತಾರೆ. ಸಾಕಷ್ಟು ಜನಕ್ಕೆ ಅವ್ರವ್ರ ಜೀವನದಲ್ಲಿ ಸಾಕಷ್ಟು ಒಳ್ಳೇದಾಗಿದೆ, ಸಾಕಷ್ಟು ಪವಾಡ ಆಗಿದೆ. ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಲ್ಲಿ ನಾಗರಕಲ್ ಹಾಕಿರೋದು ತುಂಬಾ ಇದೆ. ಅಂದ್ರೆ ಏನಾದ್ರೂ ಸಮಸ್ಯೆ ಇದ್ದವ್ರು ಹೇಳ್ಕೊಂಡು ಹೋಗ್ತಾರಲ್ವಾ, ಆ ಕಲ್ಲನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತದ್ದು. ಅಲ್ಲಿ ಬೋರ್ಡ್ ಹಾಕಿದ್ರು, ಹದಿನೈದು ಇಂಚಿನ ಒಳಗಡೆ ಕಲ್ಲಿದ್ರೆ ಮಾತ್ರ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತೆಲ್ಲಾನು. ಪೂಜೆ ಎಲ್ಲ ಆಗಿದ್ ನಂತರ ಇಲ್ಲೇ ಕುತ್ಕೊಂಡಿದ್ವಿ. ಎಲ್ಲೇ ದೇವಸ್ಥಾನಕ್ ಹೋದ್ರುನು ದೇವರ ದರ್ಶನ ಆಗಿದ್ ನಂತರ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕುತ್ಕೊಳ್ಬೇಕು ಅಂತ ಹೇಳ್ತಾರೆ. ನನ್ನ ಅಕ್ಕಗೂ ಕೂಡ ಕಾಲ್ ಮಾಡಿದ್ದೆ ಬಾ ಅಂತ, ಅವಳು ಬಂದಿಲ್ಲ, ನನ್ಗೆ ಸ್ವಲ್ಪ ಕೆಲ್ಸ ಇದೆ, ನಾನ್ ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ನೀವು ಹೋಗ್ಬಿಟ್ ಬನ್ನಿ, ನಾನ್ ಇನ್ನ ಒಂದಿನ ಬರ್ತೀನಿ, ಇನ್ನ ಒಂದಿನ ಕರ್ಕೊಂಡ್ ಹೋಗುವಂತೆ, ನೀನು ನನ್ನನ್ನ ನೋಡ್ಕೊಂಡ್ ಬಾ ಅಂತ ಹೇಳಿದಾಳೆ. ನೀವು ಮತ್ತೆ ಹೇಳ್ಬಹುದು, ದೇವಸ್ಥಾನಕ್ ಹೋಗಿದ್ರಿ ಅಲ್ವಾ ವಿದ್ಯಾ, ಸೀರೆ ಹಾಕೊಳ್ಬೇಕಿತ್ತು ಅಂತ. ನಾನು ಕೂಡ ಸೀರೆ ಎಲ್ಲ ಹಾಕೊಳ್ಬೇಕು ಅಂತ ಪಿನ್ನೆಲ್ಲ ಹಾಕಿಟ್ಟಿದ್ದೆ. ಅಷ್ಟ್ರಲ್ಲಿ ಅಮ್ಮ ಕಾಲ್ ಮಾಡಿದ್ರು ಎಂಟು ಕಾಲಿಗೆನೆ, ನಾನ್ ಬಂದಿದ್ದೀನಿ, ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ದೀನಿ ಅಂತ. ಮತ್ತೆ ಸೀರೆ ಎಲ್ಲ ಹಾಕೊಂಡು ಹೋಗುವಷ್ಟ್ರಲ್ಲಿ ಟೈಮ್ ಆಗ್ಬಿಡ್ತದೆ ಅಂತ ನಾನು ಒಂದು ಡ್ರೆಸ್ ಹಾಕೊಂಡು ಬಂದಿದ್ದು ಇವತ್ತು. ಮಾವಿನಕಟ್ಟ ಮಂಕಿ ಹತ್ರ ಇರೋರು ಎಲ್ಲರೂ ಸಾಮಾನ್ಯವಾಗಿ ಈ ದೇವಸ್ಥಾನಕ್ಕೆ ಬರ್ತಾರೆ. ತುಂಬಾನೇ ಪವರ್ಫುಲ್ ದೇವಸ್ಥಾನ. ಹ್ಮ್ ಯಾರೆಲ್ಲ ಬಂದಿದ್ದೀರಿ, ಈ ಕಡೆಯವ್ರು ಯಾರಾದ್ರೂ ವಿಡಿಯೋಸ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ನನ್ಗೂ ಕೂಡ ಖುಷಿ ಆಗತ್ತೆ ನಿಮ್ಮ ಕಾಮೆಂಟ್ ಅನ್ನ ಓದೋದಕ್ಕೆ. ಹಾಗೆ ನಮ್ಮನೆಯವರಿಗೆ ಬಾಳೆಹಣ್ಣು ಕೊಡ್ತಾ ಇದೆ ತಿನ್ನೋದಕ್ಕೆ. ಹಾಗೆ ಇಲ್ಲೇ ನಿಂತ್ಕೊಂಡು ಬಾಳೆಹಣ್ಣೆಲ್ಲ ತಿಂದ್ವಿ. ಹಾಗೆ ಅಮ್ಮನ್ ಜೊತೆ ಮಾತಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಅಮ್ಮನ್ ನೋಡ್ದೆ ತುಂಬಾ ದಿನ ಆಗಿತ್ತು, ಬನ್ನಿ ಅಂತ ಹೇಳ್ದೆ. ಇಲ್ಲ ಇನ್ನ ಒಂದಿನ ಬರ್ತೀನಿ ಅಂತ ಹೇಳಿದ್ದಾರೆ, ಜಾತ್ರೆಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು. ಹಾಗೆ ದೇವಸ್ಥಾನಕ್ಕೆ ಎಂಟರ್ ಆಗುವಾಗ ಇಲ್ಲಿ ಬೀಚ್ ಕಾಣಿಸ್ತಾ ಇತ್ತಲ್ವಾ, ಇಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ನಿಂತ್ವಿ. ದೇವಸ್ಥಾನಕ್ಕೆ ಎಂಟರ್ ಆಗೋದಕ್ಕೆ ಒಂದು ಕಾಮನ್ ಇದೆ ಅಲ್ವಾ, ಅದನ್ನ ವಿಡಿಯೋ ಮಾಡ್ಬಿಟ್ಟು ತೋರಿಸ್ತಾ ಇದೀವಿ. ನೀವು ಮತ್ತೆ ಕೇಳ್ತೀರಿ ದೇವಸ್ಥಾನ ಎಲ್ಲಿ ಬರತ್ತೆ ಅಂತ. ಮಂಕಿ ಮಾವಿನ ಕಟ್ಟ ಇಂದ ಒಳಗಡೆ ಹೋಗ್ಬೇಕು, ತಾಳ್ಮಕ್ಕಿ ಅಂತ ಅನ್ಸತ್ತೆ. ನಾನು ಅಮ್ಮ ಇಬ್ರುನು ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಇವಾಗ ಮತ್ತೆ ಅಮ್ಮಗೆ ರಿಟರ್ನ್ ಹೋಗೋದಕ್ಕೆ ಬಸ್ ಏನು ಇಲ್ಲ ಅಲ್ವಾ, ಹಾಗಾಗಿ ಬನ್ನಿ ಅಂತ ಹೇಳ್ದೆ ಅಮ್ಮಗೆ. ಇಲ್ಲ ಅಣ್ಣ ಬರ್ತಾ ಇದ್ದಾನೆ, ತನ್ವಿಗೆ ಹಾಸ್ಪಿಟಲ್ಗೆ ಕರ್ಕೊಂಡ್ ಬರ್ತಾರೆ, ಸ್ವಲ್ಪ ಶೀತ ಆಗಿದೆ ತನ್ವಿಗೆ, ನಾನು ಅಣ್ಣನ್ ಜೊತೆ ಹೋಗ್ತೀನಿ ಅಂತ ಹೇಳಿದ್ರು. ಹಾಗೆ ಅಣ್ಣ ಸಿಕ್ಕಿದ್ರು ಕೂಡ, ಅಣ್ಣ ಮತ್ತೆ ತನ್ವಿ ಇಬ್ರುನು ಸಿಕ್ಕಿದ್ರು, ಮಾತಾಡ್ಸಿದ್ವಿ. ತನ್ವಿಗೆ ಎತ್ಕೊಂಡು ತಿಂಡಿ ಎಲ್ಲ ಕೊಡ್ಸ್ದೆ. ಆದ್ರೆ ವಿಡಿಯೋ ಮಾಡೋದೇ ಮರ್ತು ಹೋದೆ. ಕೆಲವೊಂದ್ ಬಾರಿ ನನ್ಗೆ ಹಾಗೇನೆ ಮರ್ತು ಹೋಗ್ಬಿಡ್ತೀನಿ ಯಾರನ್ನಾದ್ರೂ ನೋಡಿದ ತಕ್ಷಣ. ತನ್ವಿ ಸಿರ್ಸಿ ಜಾತ್ರೆಗೆಲ್ಲ ಹೋಗಿ ಬಂದ್ಲಲ್ವಾ, ತನ್ವಿಗೆ ಶೀತ ಮತ್ತೆ ಕೆಮ್ಮೆಲ್ಲ ಆಗಿತ್ತು. ಹಾಗೇನೆ ಅಮ್ಮಗೆ ಇಲ್ಲಿ ಐಸ್ ಕ್ರೀಮ್ ಕೊಡ್ಸೋಣ ಅಂತ ಇಲ್ಲಿ ಗಾಡಿನ ನಿಲ್ಸಿದ್ವಿ. ಅಮ್ಮಗೊಂದು ಐಸ್ ಕ್ರೀಮ್ ತಿನ್ಸ್ಬಿಟ್ಟು ಹಾಗೇನೆ ಅಣ್ಣ ತನ್ವಿ ಸಿಕ್ಕಿದ್ರು, ಅಲ್ಲಿ ಕೂಡ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡ್ಕೊಂಡು ಹಾಗೆ ಅಲ್ಲಿಂದ ನಾವು ಹೊರಟ್ವಿ. ಮತ್ತೆ ಅಮ್ಮನ್ ಬಿಡುವಾಗ ವಿಡಿಯೋ ಮಾಡ್ಕೊಳ್ಳೋದು ನಾನ್ ಮರ್ತ್ ಹೋದೆ, ಹೇಳ್ದೆ ಅಲ್ವಾ ಅಣ್ಣ ಎಲ್ಲ ಸಿಕ್ಕಿದ್ರು ಅಂತ. ನಾನು ನಮ್ಮನೆಯವ್ರ ಹತ್ರ ಮಾತಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೇನೆ ಇವಾಗ ಮನೆಗ್ ಹೋಗ್ಬಿಟ್ಟು ನನ್ಗೊಂದಿಷ್ಟು ಕೆಲ್ಸ ಇದೆ ಅಂತೆಲ್ಲ ಹೇಳ್ತಾ ಇದ್ದೆ ಇವರಿಗೆ. ಮತ್ತೆ ಎಲ್ಲೂ ಕೂಡ ನಾವು ಗಾಡಿನ ಸ್ಟಾಪ್ ಮಾಡ್ಲಿಲ್ಲ, ಸೀದಾ ಮನೆಗೆ ಬಂದ್ವಿ. ನಾನು ನಿನ್ನೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನೋಡಿರ್ಲಿಲ್ಲ, ಹನ್ನೆರಡುವರೆಗೆ ಹಾಕಿದ್ರು ಇವತ್ತು. ನಿನ್ನೆ ಎಲ್ಲ ಫುಲ್ ಕರೆಂಟೇ ಇರ್ಲಿಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಅಡ್ಗೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಧಾರಾವಾಹಿ ನೋಡ್ತಾ ಇದ್ದೆ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಒಂದಿಷ್ಟು ಬಟ್ಟೆ ತೊಳ್ದಿದ್ದೆ ನಿನ್ನೆ, ಮೆಹಂದಿ ಹಾಕಿ ಸಂಜೆ ಸ್ನಾನ ಮಾಡಿದ್ದೆ, ಆ ಬಟ್ಟೆ ಕೂಡ ವಾಶ್ ಮಾಡಿರ್ಲಿಲ್ಲ, ಬೆಳಿಗ್ಗೆ ಸ್ನಾನ ಮಾಡಿದ್ದು ಅಂತ ಒಂದಿಷ್ಟು ರಾಶಿ ಬಟ್ಟೆ ಇತ್ತು, ಒಂದಿಷ್ಟು ಬಟ್ಟೆ ತೊಳ್ದು ಹಾಕಿದ್ದೆ. ಎಲ್ಲಾ ಬಟ್ಟೆನೂ ಕೂಡ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಸಂಜೆ ಆಗ್ತಾ ಇದ್ದಾಗ್ಲೇ ಏನಾದ್ರೂ ಚಿಕ್ಕ ಪುಟ್ಟ ಕೆಲ್ಸಗಳಿರತ್ತೆ. ಹಾಗೆ ಸೀತಾರಾಮ ಧಾರಾವಾಹಿ ನೋಡೋಣ ಅಂತ ರಾತ್ರಿ ಒಂಬತ್ತುವರೆಗೆ ಕೂತಿದ್ದೆ. ಒಂದ್ ಎರಡ್ ಮೂರ್ ನಿಮಿಷ ನೋಡ್ದೆ, ಆಮೇಲೆ ಟಿವಿ ಆಫ್ ಮಾಡ್ದೆ.
ರಾತ್ರಿ ಹತ್ತು ಗಂಟೆ ಆಗ್ತಾ ಇದೆ. ಊಟ ಎಲ್ಲ ಮುಗಿಸಿ ಧಾರಾವಾಹಿ ನೋಡೋಣ ಅಂತ ಬಂದೆ. ಇವತ್ತೇನಕ್ಕೂ ಹೇಳ್ಕೊಳ್ಳುವಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಅಂತ ಟಿವಿ ಆಫ್ ಮಾಡಿಬಿಟ್ಟು ವಿಡಿಯೋನಾದ್ರೂ ಎಂಡ್ ಮಾಡೋಣ ಅಂತ ಬಂದು ಕೂತಿದ್ದೀನಿ. ಇವತ್ತು ಅಮ್ಮ ಜೊತೆ ದೇವಸ್ಥಾನಕ್ಕೆ ಹೋಗಿದ್ದೆ. ನನಗೆ ಇತ್ತೀಚೆಗೆ ಯಾಕೆ ಅಂತ ಗೊತ್ತಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ದಿನ ಆಯ್ತು, ಪ್ರತಿದಿನ ತಲೆನೋವು, ಸಣ್ಣ ತಲೆನೋವು ಇಷ್ಟೊತ್ತಿಗಿರೋದಿಲ್ಲ, ಸಂಜೆ ಹೊತ್ತಿಗೆ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಮಾರನೇ ದಿನ ಹಾಸಿಗೆಯಿಂದ ಎದ್ದೇಳ್ತಾನೆ ಇರತ್ತೆ, ಅದೇನೋ ಗೊತ್ತಿಲ್ಲ. ನಾನು ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಏನೋ ನೆಗೆಟಿವಿಟಿ ಅಟ್ಯಾಕ್ ಆಗಿದೆ. ಏನಕ್ಕೆ ಅಂತಂದ್ರೆ ಯಾವ ಕೆಲಸ ಕೈ ಹಾಕಿದ್ರು ಸರಿ ಹೋಗ್ತಾ ಇಲ್ಲ, ಏನೋ ಒಂಥರ ಜೀವನ ಸ್ವಲ್ಪ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅಂತ ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ. ಇನ್ನ ಒಂದು ನಿಮ್ಗೆ ಹೇಗ್ ಗೊತ್ತಾಗತ್ತೆ ವಿದ್ಯಾ ಅವ್ರೆ ಅಂತ ಕೇಳ್ಬಹುದು ನೀವು, ಗೊತ್ತಾಗತ್ತೆ ಸ್ನೇಹಿತರೆ. ಏನಾದ್ರೂ ಒಂದು ನೆಗೆಟಿವಿಟಿ ಅಂದ್ರೆ ನಮ್ಮ ಮನೆ ಒಳಗೆ ಬಂದಾಗ ಅಥವಾ ನಮ್ಗೆ ಆದಾಗ ಇದರಿಂದ ಹೇಗೆ ಸರಿ ಮಾಡ್ಕೊಳ್ಬಹುದು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ ಸ್ನೇಹಿತರೆ. ನೋಡೋಣ, ಟ್ರೈ ಮಾಡೋಣ, ಅದಕ್ಕೇನಂತೆ ಅಲ್ವಾ. ಒಂದಂತೂ ನಾನು ತೀರಾ ನಂಬಿದ್ದೀನಿ, ಕೆಟ್ಟದ್ ಬಯಸೋದಕ್ಕೆ ಕೆಟ್ಟದನ್ನ ಮಾಡೋದಕ್ಕೆ ಸಾವಿರ ಜನ ಇದ್ರೂನು ಕಾಪಾಡೋದಕ್ಕೆ ದೇವರೊಬ್ರು ಇರ್ತಾರೆ. ದೇವರನ್ನ ನಂಬಿ ಬದುಕ್ತಾ ಇರೋರಿಗೆ ಯಾರಾದ್ರೂ ಏನಾದ್ರೂ ಮಾಡಿದ್ರು ಸ್ವಲ್ಪ ಅಷ್ಟೇ, ಅಂದ್ರೆ ಸ್ವಲ್ಪ ಅಲ್ಲ ಜಾಸ್ತಿ ಮಟ್ ಮಟ್ಟಿಗೆನೆ ಎಫೆಕ್ಟ್ ಆದ್ರೂನು ಆದ್ರೆ ಕಾಪಾಡ್ತಾರೆ ದೇವ್ರು, ಇದ್ ಮಾತ್ರ ಪಕ್ಕ. ಇನ್ನ ಒಂದು ಇವತ್ತಿನ ವಿಡಿಯೋ ನೋಡಿ ತುಂಬಾ ಜನ ಹೇಳ್ತಾ ಇದ್ರು ಟೈಟಲ್ ಇಟ್ಟಿದ್ದೀರಿ ಇನ್ಸಿಡೆಂಟ್ ನಡೆದಿದೆ ಅಂತ. ಅಂದ್ರೆ ನಾನು ಹೇಳಿದ್ದೆ ಅಲ್ವಾ, ಮಂಗ ಇತ್ತೀಚೆಗೆ ಭಯ ತರಿಸಿದೆ ನಮ್ಗೆ ಅಂತ ಟೈಟಲ್ ಇಟ್ಟಿದ್ದೀರಿ, ಯಾಕೆ ಹೇಳಲಿಲ್ಲ ಅಂತ ನೀವು ಕೇಳಿದ್ರಿ. ಉದ್ದೇಶ ಇಷ್ಟೇ ಆಗಿತ್ತು,
ಹೇಳ್ಕೊಳ್ಬಾರ್ದು ಅಂತಾನೆ.
ಹಾ ಹೇಳ್ಕೊಳ್ಬಾರ್ದು ಅಂತಾನೆ ನಾವ್ ಇದ್ದಿದ್ದಾಗಿತ್ತು ಒಂದು. ಇನ್ನ ಒಂದು ನಮ್ಗೆ ಸಂಬಂಧಪಟ್ಟಿದ್ದಾಗಿದ್ದಿದ್ರೆ ಖಂಡಿತ ನಾನು ಹೇಳ್ಕೊಳ್ತಾ ಇದ್ದೆ. ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಆ, ಒಂದಿನ ಏನಾಯ್ತು ಅಂತಂದ್ರೆ, ಒಂದ್ ತಿಂಗಳ ಹಿಂದೆ ನಾನು ಮತ್ತೆ ನಮ್ಮ ಮನೆಯವರು ರಾಘವೇಂದ್ರ, ಸಂತೋಷ, ಕಾವ್ಯ ಇಷ್ಟು ಜನ ಹೊರಗಡೆ ಹೋಗಿದ್ವಿ, ಕಾಂಡ್ಲಾವನಕ್ಕೆ ಹೋಗಿದ್ವಿ. ಆ ವ್ಲಾಗ್ ಅನ್ನ ನೀವು ನೋಡಿದಿರಿ, ಕಾಂಡ್ಲಾವನಕ್ಕೆ ಹೋದಂತಹ ವ್ಲಾಗ್ ಅನ್ನ. ಅವತ್ತಿನ ದಿನ ಬ್ರಿಡ್ಜ್ ಎಂಟುವರೆಗೂ ಹೋದ್ವಿ. ಬರ್ತಾ ಏನ್ ಮಾಡಿದ್ವಿ ಅಂತಂದ್ರೆ, ಅಂದ್ರೆ ತುಂಬಾ ನಡಿಬೇಕಲ್ವಾ, ನಾನು ಕಾವ್ಯ ಒಂದ್ ಕಡೆ ಕುತ್ಕೊಂಡಿದ್ವಿ. ನಮ್ಮನೆಯವರು ಸಂತೋಷ, ರಾಘವೇಂದ್ರ ಮೂರು ಜನ ಸೇರ್ಕೊಂಡು ಸೆಲ್ಫಿ ಎಲ್ಲ ತಗೊಂಡು ವಿಡಿಯೋ ಮಾಡ್ತಾ ಇದ್ರು. ನಾನ್ ಕರಿತಾನೆ ಇದ್ದೆ, ಕಾವ್ಯ ಕೂಡ ಕಾಲ್ ಮಾಡಿದ್ಲು, ಸ್ವಲ್ಪ ದೂರ ಇದ್ವಿ, ಬನ್ನಿ ಬನ್ನಿ ಮನೆಗೆ ಹೋಗುವ ಅಂತ. ಇವರು ಯಾರು ಬರೋದಕ್ ರೆಡಿ ಇರ್ಲಿಲ್ಲ. ಆವಾಗ್ಲೇ ಆ ಟೈಮ್ನಲ್ಲಿ ನಾನು ಕಾವ್ಯ ಒಂದು ಸೀಟ್ ಮೇಲೆ ಕುತ್ಕೊಂಡಿದ್ವಿ ಅಲ್ವಾ, ಕಂಡ್ಲವನಕ್ ಹೋದವರಿಗೆ ಗೊತ್ತಿರತ್ತೆ, ಅಲ್ಲಿ ಅಲ್ಲಲ್ಲಿ ಸೀಟ್ ಇರತ್ತೆ, ಆ ಸೀಟ್ ಮೇಲೆ ಕುತ್ಕೊಂಡಿದ್ವಿ ಅಲ್ವಾ. ಅಲ್ಲಿ ಮೇಲ್ಗಡೆ ಮಂಗ ಕೂತಿತ್ತು.
ಎರಡು ಮಂಗ ಜಗಳಾಡ್ಕೊಂಡು ಬಂದಿತ್ತು.
ಹಾ, ಎರಡು ಮಂಗ ಜಗಳ ಆಡ್ಕೊಂಡ್ ಬಂದು ಒಂದ್ ಮಂಗ ತುಂಬಾ ಸುಸ್ತಾಗಿ ಕೂತಿತ್ತು. ನಮ್ಮನ್ ನೋಡೇನೆ ಒಂಥರ ಮಾಡ್ತಾ ಇತ್ತು. ಆವಾಗ ಕಾವ್ಯ ಹೇಳಿದ್ಲು, ಅದಕ್ಕೆ ಇಲ್ಲಿ ಕುತ್ಕೊಳ್ಳೋದು ತುಂಬಾ ಡೇಂಜರ್ ಅಂತ ಕಾಣಿಸ್ತದೆ, ಹೊರಡುವ ಅಂತ. ಹಾಗೆ ಇವರನ್ನು ಕೂಡ ಕರೆದ್ವಿ, ಇವ್ರು ಯಾರು ಬರೋದಕ್ಕೆ ರೆಡಿ ಇರ್ಲಿಲ್ಲ ಅಂತ ನಾನು ನಿಧಾನಕ್ಕೆ ಮೊಬೈಲ್ ನೋಡ್ಕೊಂಡು ಹೋಗ್ತಾ ಇದ್ದೆ, ಬರ್ತಾ ಇದ್ದೆ. ಹಾಗೆ ಹಾಗೆ ಏನಾಯ್ತು ಅಂತಂದ್ರೆ, ಅಷ್ಟರಲ್ಲಿ ಸಂತೋಷ ಏನ್ ಮಾಡಿದ್ದಾರೆ, ಕಾವ್ಯನ್ ಕರೆದಿದ್ದಾರೆ ವಿಡಿಯೋ ಮಾಡೋದಕ್ಕೆ. ಇವ್ರು ಏನ್ ಮಾಡಿದ್ದಾರೆ, ನಿಧಾನಕ್ಕೆ ನಡ್ಕೊಂಡು ನಾನು ಹಿಂದೆ ಮಾತಾಡ್ಕೊಂಡು ಏನೋ ವಿಷಯ ಚರ್ಚೆ ಮಾಡ್ತಾ ಬರ್ತಾ ಇದ್ರು ಆಯ್ತಾ.
ಹ್ಮ್.
ಆವಾಗ ಆ ಮಂಗ ಏನ್ ಮಾಡಿದೆ ಅಂತಂದ್ರೆ, ಕಾವ್ಯ ಸಂತೋಷಂದು ಮತ್ತೆ ರಾಘವೇಂದ್ರಂದು ಸ್ಲೋ ಮೋಷನ್ ಅಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ಲು, ಮಾಡ್ಕೊಂಡ್ ಬರ್ತಾ ಇದ್ಲು. ಆ ಮಂಗ ಏನ್ ಮಾಡಿದೆ ಅಂತಂದ್ರೆ
ಆ ಮಂಗ ಆವಾಗ ಸೀದಾ ಬಂದು ಕಾವ್ಯನ ಹತ್ರ ಬಂದು ನಿಲ್ತು.
ನಿಲ್ತು. ಹಾ,
ನಿಂತ್ಕೊಂಡು ಚಾಳ್ಸೋಕ್ ಸ್ಟಾರ್ಟ್ ಮಾಡ್ತು.
ನಮ್ಮ ಹಲೋ, ಕಾಲ್ ಇತ್ತು, ಎಲ್ಲಿದ್ದೆ ಅನ್ನೋದು ಮರ್ತು ಹೋದೆ, ಫೋನಲ್ಲಿ ಮಾತಾಡ್ಕೊಂಡು ಅರ್ಜೆಂಟ್ ಮಾತಾಡ್ಲೇಬೇಕಿತ್ತು. ಹ್ಮ್ ಕಾವ್ಯ ಅಂದ್ರೆ ಈ ಕಡೆಯಿಂದ ಹೀಗ್ ಮೊಬೈಲ್ ಹಿಡ್ಕೊಂಡು, ಅಂದ್ರೆ ಸಂತೋಷ ಮತ್ತೆ ರಾಘವೇಂದ್ರ ಎದುರುಗಡೆಯಿಂದ ನಡ್ಕೊಂಡ್ ಬರ್ತಾ ಇದ್ರು, ಕಾವ್ಯ ಈ ತರ ವಿಡಿಯೋ ಮಾಡ್ಕೊಂಡು ಹಿಂದ್ಗಡೆ ಕಾಲಲ್ಲಿ ಬರ್ತಾ ಇದ್ಲು ಸ್ಲೋ ಮೋಷನ್.
ಹತ್ರ ಬಂದು ಹ್ಮ್
ಆವಾಗ ಈ ಮಂಗ ಏನ್ ಮಾಡಿದೆ ಅಂತಂದ್ರೆ, ಮರದಿಂದ ಮರದಿಂದ ಓಡ್ಕೊಂಡ್ ಬಂದು ಕಾವ್ಯನ ಹಿಂದೆ ಬಂದು ಕುತ್ಕೊಂಡ್ಲು.
ಕಾವ್ಯನ ಹಿಂದೆ ಬಂದು ಹ್ಮ್ ಕೂತ್ಕೊಂಡ್ಬಿಡ್ತು.
ಕುತ್ಕೊಂಡಿದ್ದೇ ರಾಘವೇಂದ್ರ ಮತ್ತೆ ಸಂತೋಷ ಏನ್ ಮಾಡಿದ್ದಾರೆ, ಇಬ್ರು ಓಡೋದಕ್ ಸ್ಟಾರ್ಟ್ ಮಾಡಿದ್ರು. ಕಾವ್ಯ ಅಲ್ಲೇ ಉಳ್ಕೊಂಡ್ಲು.
ಶಾಕ್ ಆಗಿ ನಿಂತು ಬಿಟ್ಟಿಲ್ಲ, ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ.
ಹಾ, ಕಾವ್ಯ ಶಾಕ್ ಆಗಿ ನಿಂತ್ಲು. ಕಾವ್ಯ ಮೊಬೈಲ್ ಅಲ್ಲಿ ಎಲ್ಲ ರೆಕಾರ್ಡಿಂಗ್ ಆಗಿದೆ, ಅಂದ್ರೆ ಅವಳು ವಿಡಿಯೋ ಮಾಡ್ತಾ ಇದ್ಲಲ್ವಾ, ಹಾಗಾಗಿ ಕಾವ್ಯ ಅಲ್ಲೇ ಸ್ಟ್ರಕ್ ಆಗ್ಬಿಟ್ಟು ನಿಂತ್ಕೊಂಡಿದ್ದಾಳೆ, ವಿಡಿಯೋ ಏನ್ ಮಾಡ್ತಿಲ್ಲ, ಮೊಬೈಲ್ ಹಿಂಗೆ ಹೀಗೆ ಇಟ್ಕೊಂಡು ಹಾಗೆ ನಿಂತಿದ್ದಾಳೆ. ಇವರಿಬ್ರು ಓಡೋದಕ್ ಶುರು ಮಾಡಿದ್ರಲ್ವಾ. ಆವಾಗ ನಮ್ಮ ಸಂತೋಷ ಏನ್ ಮಾಡಿದ್ರು ಅಂತಂದ್ರೆ, ಒಂದ್ ಕಡೆ ಕುತ್ಕೊಂಡ್ಬಿಟ್ರು.
ಹೋಗಿ ಕೂತ್ಕೊಂಡ್ಬಿಡ್ತು.
ರಾಘವೇಂದ್ರ ಓಡೋದಕ್ ಸ್ಟಾರ್ಟ್ ಮಾಡ್ದ ಅಲ್ವಾ, ರಾಘವೇಂದ್ರನ್ ಬಿಟ್ಟೇ ಇಲ್ಲ ಅದು. ರಾಘವೇಂದ್ರ ಒಬ್ರು ಆಂಟಿ ಅಂಕಲ್ ನಡ್ಕೊಂಡ್ ಬರ್ತಾ ಇದ್ರು ಅಂತ ಅವ್ರು ಹಿಂದ್ಗಡೆ ಹೋಗಿ ನಿಂತ್ಕೊಂಡ್ರು. ಆದ್ರೂನು ಮಂಗ ಅಲ್ಲಿಂದ ಮತ್ತೆ ರಿಟರ್ನ್, ಅಂದ್ರೆ ನಾವ್ ಹೇಗೆ ಎಂಟರ್ ಆಗ್ತೀವಿ ನೋಡಿ, ಆ ದಾರಿನಲ್ಲೇ ವಾಪಸ್ ಓಡ್ಕೊಂಡ್ ಬಂದ.
ತಪ್ಸ್ಕೊಂಡ ಭುಜದ ಮೇಲೆ ಬಂದೆ.
ಹಾ, ಭುಜದ ಮೇಲೆ ಹಾರ ಬಂದಾಗ ತಪ್ಸ್ಕೊಂಡ ಅವನು, ಹಾರ್ಲಿಲ್ಲ, ಹಾರೋದಕ್ ಬಂದಿತ್ತು, ಅವ್ನ್ ತಪ್ಸ್ಕೊಂಡ.
ಹ್ಮ್
ತಪ್ಸ್ಕೊಂಡೇನ್ ಆಮೇಲೆ ನಾವು ಗಾಡಿ ಪಾರ್ಕಿಂಗ್ ಮಾಡಿದ್ವಿ ಅಲ್ವಾ, ಅಲ್ಲಿವರೆಗೂ ಅವ್ನು ಓಡ್ಕೊಂಡ್ ಬಂದಿದ್ದಾನೆ.
ಎಲ್ಲರ್ಕಿಂತ ಫಸ್ಟ್ ಅವನೇ ಓಡೋಗಿದ್ದು.
ಮುಕ್ಕಾಲ್ ಬ್ರಿಡ್ಜ್ ಮುಕ್ಕಾಲ್ ಬ್ರಿಡ್ಜ್ ಇಂದ ಓಡ್ಕೊಂಡ್ ಬಂದಿದ್ದಾನೆ.
ಹಾ,
ಆ ಮಂಗ ಎಷ್ಟು ದೂರಕ್ಕೆ ಅವ್ನು ಓಡಿಸ್ಕೊಂಡ್ ಬಂದಿತ್ತು ಅಂತಂದ್ರೆ, ಆಮೇಲೆ ತುಂಬಾ ಜನ ಇದ್ರು ಬ್ರಿಡ್ಜ್ ಮೇಲೆ, ಒಂದೊಂದ್ ಕಡೆ ಒಂದೊಂದ್ ಗ್ಯಾಂಗ್ ಗ್ಯಾಂಗೇ ಇತ್ತು ಫುಲ್ ಫುಲ್ಲು.
ಎಲ್ಲರೂ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಆಮೇಲೆ ಒಂದ್ ಅಂಕಲ್ ಆ ಮಂಗಗೆ ಓಡಿಸ್ದು ಅಂತ ಕಾಣಿಸ್ತದಲ್ವಾ, ಅದನ್ನೆಲ್ಲ ನನ್ ನೋಡ್ಲಿಲ್ಲ, ಎಲ್ಲರೂ ಓಡ್ತಾ ಇದ್ರು.
ಹ್ಮ್ ಹ್ಮ್
ಹ್ಮ್ ಕಾವ್ಯನ್ ಬಿಟ್ಬಿಟ್ಟು ರಾಘವೇಂದ್ರ ಸಂತೋಷ ಇಬ್ರು ಎಸ್ಕೇಪು. ಏನಂತಂದ್ರೆ ಬ್ರಿಡ್ಜ್ ಮೇಲೆ ಅಷ್ಟೊಂದು ಜನ ಇದ್ರು ಆ ಮಂಗ ಯಾರಿಗೂ ಏನ್ ಮಾಡ್ಲಿಲ್ಲ. ಟಾರ್ಗೆಟ್ ಟಾರ್ಗೆಟ್ ರಾಘವೇಂದ್ರಂಗೆ ಮಾಡಿತ್ತು ಅವತ್ತಿನ ದಿನ. ಅದು ಅದು ಓಡ್ಸಿದ ರಭಸಕ್ಕೆ ನಿಜಕ್ಕೂ ಅವನೆಲ್ಲಾದ್ರೂ ಸಿಕ್ಕಿದಿದ್ರೆ ಅದು ಬಿಡ್ತಾ ಇರ್ಲಿಲ್ಲ. ಅವತ್ತಿನ ದಿನ ಅಷ್ಟೊಂದು ಭಯ ನಮ್ಗೆ ತರ್ಸಿತ್ತು. ಏನಕ್ಕೆ ಅಂತಂದ್ರೆ ಅವ್ನು ಒಬ್ಬನೇ ಮಗ ಸ್ನೇಹಿತರೆ, ಮಂಗ ಎಲ್ಲಾದ್ರೂ ಹಿಡ್ದು ಕಚ್ಚಿದಿದ್ರೆ ಕೇಳ್ಬೇಕಿತ್ತ. ನನ್ಗೆ ಒಂದು ಎರಡು ದಿನ ಬೇಕಾಗಿತ್ತು ಆ ಇನ್ಸಿಡೆಂಟ್ ಇಂದ ಸುಧಾರಿಸ್ಕೊಳ್ಳೋದಕ್ಕೆ. ಆಮೇಲೆ ಅಲ್ಲೇ ದೇವಸ್ಥಾನ ಇತ್ತು, ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಗೆ ರಾಘವೇಂದ್ರ ಕರ್ಕೊಂಡು ಹೋಗಿ ಕಾಣಿಕೆ ಎಲ್ಲ ಹಾಕ್ಸ್ಬಿಟ್ಟು ಕರ್ಕೊಂಡು ಬಂದಿದೀವಿ. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ ಕ್ಲಿಪ್ಪಿಂಗು ಕೂಡ ಮಾಡಿದ್ವಿ. ಈ ಇನ್ಸಿಡೆಂಟ್ ಅನ್ನ ನಾವು ಶೇರ್ ಮಾಡಿರ್ಲಿಲ್ಲ, ವಿಡಿಯೋ ಆಗ್ಬಿಟ್ಟಿತ್ತು. ಆ ಮಂಗ ಓಡಿಸಿದ್ದು ಫುಲ್ ವಿಡಿಯೋ ಆಗಿತ್ತು. ಅವತ್ತಿನ ದಿನ ದೇವ್ರು ಹೇಗೆಲ್ಲ ಕಾಪಾಡಿದ್ರು ಅಂತಂದ್ರೆ, ಇವ್ರದ್ದು ಮೊಬೈಲ್, ನಂದು ಇವಾಗ ವಿಡಿಯೋ ಮಾಡ್ತಾ ಇರೋ ಕುತ್ಕೊಂಡಿರುವಂತ ಮೊಬೈಲು ಒಂದು ಸೆಲ್ಫಿ ಸ್ಟಿಕ್ಕಿಗಿತ್ತು. ರಾಘವೇಂದ್ರ ಅಲ್ಲಿಂದ ಅಂದ್ರೆ ನಾವು ಸ್ವಲ್ಪ ಮುಂದೆ ಇದ್ವಿ ಅಲ್ವಾ, ರಾಘವೇಂದ್ರ ಓಡಿಸ್ಕೊಂಡ್ ಬರೋ ರಭಸಕ್ಕೆ ಟ್ರೈಪೋಡ್ ಕೂಡ ಕೆಳಗಡೆ ಬಿದ್ದೋಯ್ತು. ಮೊಬೈಲ್ ಏನಾದ್ರೂ ಆ ಅಂದ್ರೆ ಫುಲ್ ಟಚ್ ಟಚ್ ಇಲ್ಲಲ್ಲ, ಹೆಜ್ಜೆನಲ್ಲಿ ಬಿದ್ದು ಕೆಳಗಡೆ ಹೋಗಿದ್ದಿದ್ರೆ ನಮ್ಮ ಮೊಬೈಲ್ ಕೂಡ ಹೋಗ್ತಾ ಇತ್ತು ಅವತ್ತಿನ ದಿನ.
ಹ್ಮ್
ಹೇಗೆಗೋ ಬ್ಯಾಲೆನ್ಸ್ ಮಾಡಿ ಇವ್ರು ಹಿಡಿದ್ರು. ನಂಗೆ ಮೊಬೈಲು ವಸ್ತು ಎಲ್ಲದಕ್ಕಿಂತ ಅವನು ಅಂದ್ರೆ ಅವನಿಗೇನು ಆಗ್ಲಿಲ್ವಲ್ವಾ ಅನ್ನೋದೊಂದು ಸಮಾಧಾನ.
ಸಮಾಧಾನ.
ಏನಕ್ಕೆ ಅಂತಂದ್ರೆ ನಾವೆಲ್ಲಾದ್ರೂ ಆಚೆ ಕರ್ಕೊಂಡು ಹೋದಾಗ ನಮ್ಮ ರೆಸ್ಪಾನ್ಸಿಬಿಲಿಟಿ ಇರತ್ತೆ ಸ್ನೇಹಿತರೆ, ಯಾರನ್ನಾದ್ರೂ ಮದ್ವೆ ಆದವ್ರು ಇವ್ರು, ದೊಡ್ಡವರು ಇವ್ರು ಅನ್ನೋ ತರ.
ಹ್ಮ್
ಅವತ್ತಿನ ದಿನ ಯಾಕೆ ಹಾಗಾಯ್ತು ಅಂತ ಗೊತ್ತಾಗ್ಲಿಲ್ಲ. ನೀವು ಅನ್ಕೊಳ್ಬಹುದು ಇಲ್ಲಿಂದ ಇಷ್ಟಕ್ಕೆ ಓಡ್ಸಿರ್ಬೋದು ಅಂತ, ಇಲ್ಲಿಂದ ಇಷ್ಟಕ್ಕೆ ಅಲ್ಲ, ಅವತ್ತು ಆ ಮಂಗ
ಅದೇನ ಆಯ್ತು ಗೊತ್ತದ, ಅವ್ನ್ ಟಾರ್ಗೆಟ್ ಮಾಡಿದಲ್ಲ ಅದು.
ಹ್ಮ್
ಅದು ಮಂಗನೇ ಹಂಗೆ ಯಾರು ಓಡ್ತಾರಲ್ಲ ಅವ್ರಿಂದ ಓಡುತ್ತದ. ನೀ ಏನ್ ಆಕ್ಷನ್ ಮಾಡ್ತಲ್ಲ ಅದ್ರ ರಿಯಾಕ್ಷನ್ ಮಾಡ್ತದ ಅದು.
ಹಾ ಆದ್ರೆ ಆದ್ರೆ ಈ ಊರ್ ಕಡೆ ಮಂಗ ಮಾತ್ರ ತೀರಾ ಡೇಂಜರು.
ಮಂಗನ್ ಸ್ಟೋರಿ ಗೊತ್ತಿಲ್ಲ ನೀ ಕಲ್ಲು. ಹ್ಮ್
ಅಮ್ಮ ಮನೆ ಕಡೆ ಎಲ್ಲ ಹೇಗೆ ಅಂತಂದ್ರೆ ಓಡಿಸಿದ್ರು ಅದು ಹೋಗ್ತದೆ ಆಯ್ತಾ. ಈ ಊರ್ ಕಡೆ ಹೇಗೆ ಅಂತಂದ್ರೆ ನಾವು ಓಡ್ಸೋದಕ್ಕೆ ಹೊರಗಡೆ ಹೋದ್ರುನು ನಮ್ಮ ಮೈ ಮೇಲೇನೆ ಹಾರ್ ಬಂದಾಗ ಮಾಡ್ತದೆ. ಅಂದ್ರೆ ನಮ್ಗೇನೆ ಹಿಂಗ್ ಮಾಡೋದು ಈ ತರ ಎಲ್ಲ ಮಾಡ್ತದೆ.
ಹ್ಮ್ ಹೆದರಿದ್ರೆ ವಾಪಸ್ ಬರ್ತದ ಅದು. ಹೆದರ್ ಹೆದರ್ ಓಡ್ಬಾರ್ದು, ನಿಲ್ಬೇಕಲ್ಲಿ.
ಹ್ಮ್ ಎಷ್ಟ್ರ ಮಟ್ಟಿಗೆ ಅದು ಓಡಿಸಿತ್ತು ಅವತ್ತಿನ ದಿನ ಅಂದ್ರೆ
ಅಲ್ಲಿದ್ದವ್ರು ಎಲ್ಲರೂ ಓಡೋಕೆ ಸ್ಟಾರ್ಟ್ ಮಾಡಿದ್ರು ಹೋಲ್ಸೇಲ್ ಆಗಿ.
ಎಲ್ಲರೂ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಹೋಲ್ಸೇಲ್ ಆಗಿ. ನಾನು ಹೇಳ್ತೀನಿ
ಈ ಗ್ಯಾಪ್ ಗುಂಪಲ್ಲಿ ಹುಡ್ಕಾಡ್ತಿದ್ದೆ, ಎಲ್ಲಿ ರಾಘವೇಂದ್ರ ಅಂತ ನೋಡಿದ್ರು ಕಾರ್ ಹತ್ರ ಇದ್ದ, ಅಷ್ಟು ಫಾಸ್ಟ್ ಓಡೋಗಿದ್ದ.
ಅಷ್ಟು ಸ್ಪೀಡ್ ಓಡ್ ಬಂದಿದ್ದ. ಆಮೇಲೆ ಏನಾಯ್ತು ಅಂತಂದ್ರೆ ಅಂದ್ರೆ ಒಂದೊಂದು ಕಡೆ ಒಂದ್ ಏಳು ಎಂಟು ಹತ್ತು ಜನ ಎಲ್ಲ ನಿಂತಿದ್ರಲ್ವಾ, ಆ ಗುಂಪನ್ನೆಲ್ಲ ನೋಡಿ ಮಂಗ ಓಡ್ ಹೋಯ್ತು ಅಥವಾ ಯಾರು ಓಡಿಸಿದ್ರು ಏನು ಅಂತ ನಮ್ಗೆ ಅಷ್ಟು ಸರಿಯಾಗಿ ಗೊತ್ತಾಗ್ಲಿಲ್ಲ. ಬ್ರಿಡ್ಜ್ ಎಂಡ್ಕ್ಕಿಂತ ಒಂದ್ ಚೂರಕ್ ಸ್ಟಾಪ್ ಆಯ್ತಲ್ಲ ಆ ಮಂಗ, ಅಂದ್ರೆ ಅವನೆಲ್ಲೂ ಕಾಣ್ಲಿಲ್ಲ ಅಂತ ಸ್ಟಾಪ್ ಆಯ್ತು ಅಥವಾ ರೂಟ್ ಚೇಂಜ್
ಹ್ಮ್ ಅದು ಅದು ರೂಟ್ ಚೇಂಜ್ ಮಾಡ್ತದೆ. ಟಾರ್ಗೆಟ್ ಮಾಡೋದು ಮಾಡಿ ಮಾಡ್ಲಿಲ್ಲ ಅದು. ಅದು ಓಡಿದ್ರು ಅಂತೇಳಿ ಓಡಿಸ್ಕೊಂಡು ಬಂತದು.
ಇಲ್ಲ ರೀ, ಇಲ್ಲ.
ಅವ ಓಡೋದ್ನಲ್ಲ, ಅವ್ ಯಾಕೆ ಓಡೋಕ್ ಅಂತ
ಅಲ್ ಅವ ಈ ಕಡೆ ಓಡಿದ್ರೆ ಈ ಕಡೆ ಹೋಯ್ತು, ತಿರ್ಗಾ ಈ ಕಡೆ ಬಂದ್ರೆ ಈ ಕಡೆ ಬಂದಿತ್ತು.
ಅವಂಗ ನೋಡಿದ್ರೆ ಏನು ಅನಿಸ್ತ ಆ ಮಂಗಗೆ.
ಹಾ, ರಾಘವೇಂದ್ರ ಹೇಳ್ತಾ ಇದ್ದಾಗ ಆಮೇಲೆ ಅದಕ್ಕೆ ಅದು ನನಗೆ ಟಾರ್ಗೆಟ್ ಮಾಡಿತ್ತು ಗೊತ್ತಾ ನಿಮಗೆ ಅಂತ. ನಾನು ಇವಾಗಲೂ ಎಲ್ಲಾದರೂ ನೆನಪಾದ್ರೆ ಹೇಳ್ಕೊಂಡು ನಗ್ತಾನೆ. ನಾನು ಹೇಳ್ತೀನಿ ನಿನಗೆ ತಮಾಷೆ, ಎಲ್ಲಾದರೂ ನೀನು ಕಚ್ಚಿದ್ದಿದ್ರೆ ನಮ್ಮ ನಮ್ಮ ಕತೆ ಅಷ್ಟೇ ಆಗಿತ್ತು ಅಂತ. ಅವತ್ತಿನ ಇನ್ಸಿಡೆಂಟ್ ಆದ್ಮೇಲೆ ಎಲ್ಲೂ ಮಕ್ಕಳನ್ನ ಕರ್ಕೊಂಡು ಹೊರಗಡೆನೆ ಹೋಗ್ಲಿಲ್ಲ. ಮಕ್ಕಳು ಅಂತಂದ್ರೆ ದೊಡ್ಡವರೇ ಆದ್ರೂ. ಅಮ್ಮನ ಊರ ಕಡೆ ಒಂದು ಇನ್ಸಿಡೆಂಟ್ ಆಗಿತ್ತು. ನಾವು ಮದ್ವೆ ಆದ್ಮೇಲೆ ಟೂ ವೀಲರ್ ಅಲ್ಲಿ ಹೋಗುವಾಗ ಮಂಗ ಬಂದು ಅಡ್ಡ ಸಿಕ್ಕಿ ಒಬ್ಬೊಬ್ರು ಬಿದ್ದಿದ್ದಾರೆ. ಆ ಮಂಗಗೆ ಪೆಟ್ಟಾಯ್ತಲ್ವಾ, ಇನ್ ಮಿಕ್ಕಿದ್ದೆಲ್ಲ ಮಂಗ ಸೇರಿ ಕಚ್ಬಿಟ್ಟು ಅವರನ್ನ ಮಣಿಪಾಲ್ ಮ್ಯಾಂಗ್ಳೂರ್ ಆ ಕಡೆ I C ಯುನಲ್ಲಿ ಹಾಕಿದ್ರು. ಅವ್ರು ಆಮೇಲೆ ಇದ್ರು ಹೋದ್ರು ಅಂತ ನನ್ಗೆ ಗೊತ್ತಾಗ್ಲಿಲ್ಲ ಅಷ್ಟು. ಅಕ್ಕಗೂ ಗೊತ್ತು, ನನ್ನ ಕೋ ಸಿಸ್ಟರ್ಗೂ ಗೊತ್ತು.
ಹ್ಮ್ ಅದೇ ಇನ್ಸಿಡೆಂಟ್ ನೆನ್ಸ್ಕೊಂಡು ನೀನು ಹೆದರೋಗಿದ್ದೆ.
ಅಂದ್ರೆ ಫುಲ್ ಹೆದ್ರಿ ಫುಲ್ ಬೆವರು ಇಳ್ದಿ.
ಹ್ಮ್ ಇಷ್ಟೇನೆ ಆಗಿದ್ದು ಸ್ಟೋರಿ.
ಸ್ಟೋರಿ ಇಷ್ಟೇನೆ ಆಗಿದ್ದು. ಆದ್ರೆ ಅವತ್ತಿನ ಇನ್ಸಿಡೆಂಟ್ ಯಾರ್ಯಾರು ನೋಡಿದ್ದಾರೆ ನೋಡಿ ಆ ಬ್ರಿಡ್ಜ್ ಮೇಲೆ, ಎಲ್ಲರಿಗೂ ಕೂಡ ಜೀವ ಇಷ್ಟಕ್ಕೆ ಬಂದಿತ್ತು.
ವಿಡಿಯೋ ಇದೆ, ಆದರೆ ಹಾಕೋದು ಬೇಡ.
ವಿಡಿಯೋ ವಿಡಿಯೋ ಇದೆ ಕಾವ್ಯನ್ ಮೊಬೈಲಲ್ಲಿ ಇದ್ದಿದ್ದು ನಾವು ಸೆಂಡ್ ಮಾಡ್ಕೊಂಡು.
ನನ್ನ ಹತ್ರನೂ
ಹಾಗೆ ಇವರು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕ್ತೀನಿ ಅಂತ ಕೂತಿದ್ರು, ಬೇಡ ರೀ ಹಾಕ್ಬೇಡಿ ಅಂತ ಹೇಳಿದೆ. ಏನಕ್ಕೆ ಅಂತಂದ್ರೆ ಅವ್ರ ಮಮ್ಮಿ ಪಪ್ಪ ಎಲ್ಲ ನೋಡಿದ್ರೆ ಆಮೇಲೆ ಬೇಕಾ ನಮಗೆ ಅಂತ ಸಖತ್ ಭಯ ತರಿಸಿತ್ತು ಅವತ್ತಿನ ಇನ್ಸಿಡೆಂಟ್ ಮಾತ್ರ.
ಕೆಲವೊಂದು ಕಡೆ ಹೋಗೋದು, ಕೆಲವೊಂದು ವಿಡಿಯೋಸ್ ಎಲ್ಲ ಇರ್ತದೆ ನಮ್ಮ ಹತ್ರ, ಅದೆಲ್ಲ ಹಾಕಿದ್ರು ವೈರಲ್ಲೇ.
ಹೌದು ಹೌದು, ನನ್ನ ಮನೆಯವ್ರಿಗೆ ಹೇಳಿದ್ದೆ.
ಯೂಟ್ಯೂಬ್ ಚಾನೆಲ್ ದುಡ್ಡು ಮಾಡೋದಿದ್ರು ಇಂಥದ್ದೆಲ್ಲ.
ಹೌದು, ಏನಕ್ಕೆ ಹಾಕಬೇಡಿ ಅಂತ ಹೇಳಿದೆ ಅಂತಂದ್ರೆ, ನಾನು ರಾಘವೇಂದ್ರಂಗೆ ಅಲ್ಲೇ ಹೇಳಿದ್ದೆ, ಕಾರ್ ಹತ್ಕೊಂಡು ವಾಪಸ್ ಬರ್ತಾ ಮಗ ಮತ್ತೆ ಮನೆಗೆಲ್ಲ ಹೋಗಿ ಹೇಳ್ಬೇಡ ಅಮ್ಮಗೆ ಪಪ್ಪಗೆ ಅಂತ ಹೇಳ್ಕೊಂಡು ಕರ್ಕೊಂಡು ಬಂದಿದ್ದೆ. ಅಂದ್ರೆ ಅವ್ರ ಅಮ್ಮ ಅಪ್ಪ ಸ್ವಲ್ಪ ಹೆದರುತ್ತಾರೆ, ಒಬ್ಬನೇ ಮಗ ಅಲ್ವಾ, ಅವನನ್ನು ಬೆಳೆಸಿದ್ದೆ ಹಾಗೆ. ಅವರು ಸ್ವಲ್ಪ ರಾಯಲ್ ಲೈಫ್ ಅವನು, ಅವನೇ ಒಂಥರ ಡಿಫ್ರೆಂಟ್ ಎಲ್ಲರಿಗಿಂತಲೂ. ಅವನಿಗೆ ಯಾವತ್ತೂ ಏನೂ ಕೊರತೆ ಮಾಡಲಿಲ್ಲ.
ಹ್ಮ್ ಇದೇ ಆಗಿತ್ತು, ಹೇಳಬಾರ್ದು ಅಂತಾನೆ ಇತ್ತು, ಆದ್ರೆ ಬಾಯಿ ತಪ್ಪಿ ಹೇಳೋದಿಲ್ಲ ಅಂತ ಹೇಳ್ಬಿಟ್ಟು
ಹ್ಮ್ ಇದೇ ಹಾ ಮತ್ತೆ ನೀವು ಕೇಳಿದ್ರಿಲ್ವಾ ಯಾಕೆ ಹೇಳಲಿಲ್ಲ ಯಾಕೆ ಹೇಳಲಿಲ್ಲ ಅಂತ. ನಿಮ್ಗೆ ಇದು ಚಿಕ್ಕ ಸ್ಟೋರಿ ಅಂತ ಅನ್ಸ್ಬಹುದು. ಆವತ್ತು ನಾವು ಕಣ್ಣಾರೆ ಎಷ್ಟು ಜನ ಆ ಮಂಗ ಓಡಿಸ್ಕೊಂಡ್ ಬಂದಿದ್ ನೋಡಿದ್ವಿ ಅಲ್ವಾ, ಅಷ್ಟು ಜನನು ಫುಲ್ ಮೀಟರ್ ಆಫ್, ಫುಲ್ ಅಂದ್ರೆ ಫುಲ್ ಮೀಟರ್ ಆಫ್.
ಎದುರು. ಹ್ಮ್
ಆಮೇಲೆ ಒಬ್ರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಹೋಗ್ತಾ ಇದ್ರು ಆಯ್ತಾ. ಇವನ್ ಹೇಗೋ ತಪ್ಸ್ಕೊಂಡ್ ಬಂದ, ಆ ಮಂಗ ಹೋಗ್ಬಿಟ್ಟು ಅವ್ರ ಮೈ ಮೇಲೆ ಹಾರಿತ್ತು. ಅವ್ರ ಮೈ ಮೇಲೆ, ರಾಘವೇಂದ್ರನ್ ಮೈ ಮೇಲಲ್ಲ.
ಹಾ,
ಅಂದ್ರೆ ಇವನ್ ಹೇಗೋ ಹಿಂಗ್ ಉಲ್ಟಾ ಪಿಲ್ಟಾ ಆಗಿ ತಪ್ಸ್ಕೊಂಡ್ ಬಂದ ಅಲ್ವಾ, ಆ ಮಂಗಗೆ ಬ್ಯಾಲೆನ್ಸ್ ತಪ್ಪಿಟ್ಟು ಹೋಗಿ ಈ ವಿಡಿಯೋ ಶೂಟ್ ಮಾಡ್ತಾ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇದ್ರು ಕಪಲ್ಸು, ಅವ್ರ ಮೈ ಮೇಲೆ ಹಾರಿತ್ತು.
ಅವ್ರು ಜೋರಾಗಿ ಕೂಗಿದ್ರು.
ಅವ್ರು ಜೋರಾಗಿ ಕಿರ್ಚಿದ್ದು. ಯಪ್ಪ, ಅವತ್ತಿನ ದಿನ ಮಾತ್ರ ನನ್ನ ಜೀವನದಲ್ಲಿ ನಾನು ಯಾವತ್ತೂ ಮರೆಯೋದಿಲ್ಲ. ಏನಂತಂದ್ರೆ ಪ್ರತಿ ಸಾರಿ ನಾನು ಹೇಳೋ ಹಾಗೆ ದೇವ್ರು ಯಾವ ಎಲ್ಲದರಲ್ಲೂ ನಮ್ಮನ್ನು ಕಾಪಾಡ್ತಾರೆ, ಅದು ಒಂದೇ ನಂಬಿಕೆ ಸ್ನೇಹಿತರೆ.
ಪ್ರಾಬ್ಲಮ್ಸ್ ಬರ್ತದೆ, ಆದ್ರೆ ಲಾಸ್ಟ್ ಮೂಮೆಂಟಲ್ಲಿ ದೇವರು ಕಾಪಾಡ್ತಾರೆ.
ಹೌದು. ಮತ್ತೆ ಏನಂತಂದ್ರೆ ಮಂಗ ಹಿಡ್ ಹಿಡ್ದು ಒಬ್ರನ್ನ ಕಚ್ಚೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರೆ ಸಾಧಾರಣಕ್ಕೆ ಅದು ಬಿಡೋದಿಲ್ಲ, ನಾವು ಕೇಳಿದ ಮಟ್ಟಿಗೆ ನಮ್ಮೂರ್ ಕಡೆ ಎಲ್ಲ. ಆದ್ರೆ ಈ ಊರ್ ಮಂಗ ಫುಲ್ ಡೇಂಜರ್.
ಹ್ಮ್ ಹ್ಮ್
ನಾನು ನಮ್ಮ ಮನೆಯವ್ರಿಗೆ ಹೇಳ್ತಿರ್ತೀನಿ, ಈ ಊರ್ ಮಂಗ ಫುಲ್ ಡೇಂಜರ್ ಅಂತ.
ಮಂಗ ಡೇಂಜರ್, ಮಂಗನಿಂದನೇ ಕರಾಟೆ ಎಲ್ಲ ಬಂದದಲ್ಲ.
ಹಾ ಅಲ್ಲ, ನಾವು ಓಡಿಸಿದ್ರೆ ಅದು ಎದುರುಗಡೆನೆ ಬರ್ತದೆ ಮತ್ತೆ ರಿಟರ್ನ್. ಇದನ್ನ ಶೇರ್ ಮಾಡಬಾರ್ದು ಅಂತ ಇದ್ವಿ ನಾವು, ಆದ್ರೆ ಮತ್ತೆ ವಿಡಿಯೋಸ್ ಎಲ್ಲ ಹಾಕಿ ಅಂತ ಕೇಳಬೇಡಿ ಸ್ನೇಹಿತರೆ, ಅದನ್ನೆಲ್ಲ ಹಾಕೋದಿಲ್ಲ. ಏನಕ್ಕೆ ಅಂತಂದ್ರೆ ಅವ್ರ ಮನೆಯಲ್ಲಿ ಅವ್ರ ಮಮ್ಮಿ ಡ್ಯಾಡಿ ವಿಡಿಯೋಸ್ ನೋಡೋದಿಲ್ಲ ಅಂತಂದ್ರು ಅವ್ರ ಮನೆಗೆ ಯಾರಾದ್ರೂ ಬಂದವರೆಲ್ಲ ವಿಡಿಯೋ ತೋರಿಸಿ, ಅದೆಲ್ಲ ಬೇಕಾ ನಮ್ಗೆ.
ಹ್ಮ್
ಅವನಿಗೆ ಫುಲ್ ನಗು, ತಾನು ಓಡ್ಕೊಂಡ್ ಬಂದು ತಪ್ಸ್ಕೊಂಡ ಅಲ್ವಾ, ಅಲ್ಲಿ ಬ್ರಿಡ್ಜ್ ಮೇಲೆಲ್ಲ ಅಜ್ಜ ಎಲ್ಲ ಓಡ್ತಾ ಇದ್ರು ಪಾಪ, ಅವ್ರಿಗೂ ಅವ್ರ ಜೀವದ ಭಯ ಇರೋದಿಲ್ವಾ.
ನಗ್ತಾ ಇದ್ದೆ.
ಜೇಬಲ್ ಮೊಬೈಲ್ ಇತ್ತು, ಮೊಬೈಲ್ ಈ ತರ ಹಿಡ್ಕೊಂಡು ಅವ್ರು ಓಡ್ತಾ ಇದ್ರಲ್ವಾ. ಇವನ್ ಮನೆಗ್ ಬಂದು ಅವರನ್ನೆಲ್ಲ ನೆನ್ಪು ಮಾಡ್ಕೊಂಡು ನಗ್ತಾ ಇದ್ದ, ಅಜ್ಜ ಓಡಿದ್ ಸೀನ್ ಹೆಂಗಿತ್ತಲ್ಲ ಸಖತ್ತಿತ್ತು ಅಂತ.
ಏನಾಯ್ತು ಅಂತ ಹೇಳಿದ್ರೆ, ಕಾವ್ಯನ್ ಮೊಬೈಲ್ ಒಂದಿಷ್ಟು ವಿಡಿಯೋ ಆಯ್ತು, ಅವರೆಲ್ಲ ಓಡ್ ಬರ್ತಿರೋ ವಿಡಿಯೋಸ್ ನನ್ನ ಮೊಬೈಲಲ್ಲಿ ವಿಡಿಯೋ ಆಗಿತ್ತು ಆಗ್ತಾ ಇತ್ತು.
ಆ ಇವರಿಬ್ರು ವಿಡಿಯೋಸ್ ಮಾಡ್ತಾ ಇದ್ರಲ್ವಾ, ಅಂದ್ರೆ ಅಲ್ಲಿ ಕಿರ್ಚಾಟಕ್ಕೆ ಆ ಮಂಗ ಓಡಿಸಿದ್ ರಬ್ಸಕ್ಕೆ ವಿಡಿಯೋ ಆಫ್ ಮಾಡ್ಬೇಕು ಅಂತೆಲ್ಲ ಯಾರಿಗೂ ಅನ್ಸಿಲ್ಲ, ಎಲ್ಲರೂ ಅವ್ರವ್ರ ಜೀವ ತಪ್ಸ್ಕೊಂಡು ಓಡೋ ಅವಸರದಲ್ಲಿ ವಿಡಿಯೋ ಆಗಿ. ಇನ್ನ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.